ನೂತನ ರೈನ್ಬೋ ಝೋನ್ ಪ್ರೀಸ್ಕೂಲ್ ಲೋಕಾರ್ಪಣೆ. ಶಿರಾ ನಗರದ ಮಲ್ಲಿಕ್ ರೆಹಾನ್ ದರ್ಗಾ ಬಳಿ ಪ್ರಭು ಪೆಟ್ರೋಲ್ ಬಂಕ್ ಹಿಂಭಾಗ ಪ್ರಭು ಗ್ಯಾಸ್ ಏಜೆನ್ಸಿ ವ್ಯವಸ್ಥಾಪಕರಾದ ಪ್ರಭು ಹಾಗೂ ಇನ್ಸ್ಪೈರ್ ಎಜುಕೇಷನಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಯುವ ಮುಖಂಡ ಮಹಮ್ಮದ್ ಅಜರ್ ಮತ್ತು ಪ್ರತಿಷ್ಠಿತ ಸಂಸ್ಥೆಯಾದ ಕ್ರೀಡೋ ಸಹಭಾಗಿತ್ವದಲ್ಲಿ ರೈನ್ಬೋ ಝೋನ್ ಪ್ರೀಸ್ಕೂಲ್ ಶಾಲೆಯನ್ನ ಲೋಕಾರ್ಪಣೆಗೊಳಿಸಿದ ಸ್ಫಟಿಕಾಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಮತ್ತು ಶಾಸಕರಾದ ಟಿಬಿ ಜಯಚಂದ್ರ. ನರ್ಸರಿ ಶಾಲೆಯ ನೂತನ ದಾಖಲಾತಿಗೆ ಚಾಲನೆ ನೀಡಿ ಮಾತನಾಡಿದ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ, ಶಿಕ್ಷಣದಲ್ಲಿ ಮಾಂಟೆಸರಿ ವಿಧಾನವನ್ನು ಬಳಸುತ್ತಿರುವುದು ಒಂದೊಳ್ಳೆ ಉತ್ತಮ ವಿಧಾನ. ಮಕ್ಕಳಿಗೆ ಪಾಠ, ಆಟ, ಬೋಧನೆಗಳ ಜೊತೆಗೆ ಪ್ರಾಯೋಗಿಕ ಶಿಕ್ಷಣ ನೀಡುವುದು ಒಂದು ಉತ್ತಮವಾದ ಬೆಳವಣಿಗೆ. ಮಾಂಟೆಸರಿ ಬೋಧನೆ ಎನ್ನುವುದು ಬಹುದೊಡ್ಡ ನಗರಗಳ ಪ್ರತಿಷ್ಠಿತ ಶಾಲೆಗಳಲ್ಲಿ ಮಾತ್ರ ಅಳವಡಿಸಲಾಗುತ್ತಿತ್ತು. ಆದರೆ ಈಗ ನಮ್ಮ ಶಿರಾ ತಾಲೂಕಿನಲ್ಲಿ ಈ ಮಾಂಟೆಸರಿ ಬೋಧನೆ ಅಳವಡಿಸಿರುವುದು ತುಂಬಾ ಸಂತೋಷ ತಂದಿದೆ. ನೈಸರ್ಗಿಕ ಆಸಕ್ತಿಗಳು ಮತ್ತು ಚಟುವಟಿಕೆಗಳನ್ನು ಒಳಗೊಂಡಿರುವ ಒಂದು ರೀತಿಯ ಶೈಕ್ಷಣಿಕ ವಿಧಾನವಾಗಿದ್ದು, ಈ ಮಾಂಟೆಸರಿ ತರಗತಿಯು ನೈಜ ಪ್ರಪಂಚದ ಕೌಶಲ್ಯಗಳನ್ನು ಕಲಿಯಲು ಮತ್ತು ಅಭಿವೃದ್ಧಿಪಡಿಸಲು ಒತ್ತು ನೀಡುತ್ತದೆ. ತಾಲೂಕಿನ ಜನತೆ ಇಂತಹ ಶಾಲೆಗಳತ್ತ ತಮ್ಮ ಮಕ್ಕಳನ್ನ ಕರೆತಂದು ತಮ್ಮ ಮಕ್ಕಳ ಉತ್ತಮ ವಿದ್ಯಾಭ್ಯಾಸದ ಭವಿಷ್ಯದ ತಳಪಾಯಕ್ಕೆ ಭದ್ರ ಬುನಾದಿಯಾಗುವಂತೆ ತಿಳಿಸಿದ ಶಾಸಕರು, ತದನಂತರ ಮಾತನಾಡಿದ ಪ್ರಭು ಫ್ಯೂಲ್ ಸ್ಟೇಷನ್ ಮಾಲೀಕರಾದ ಪ್ರಭು ಅವರು, ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ ನೀಡುವುದು ಪ್ರತಿಯೊಬ್ಬ ತಂದೆ ತಾಯಂದಿರ ಒಂದು ಆದ್ಯ ಕರ್ತವ್ಯ. ಮಕ್ಕಳಿಗೆ ಪಾಠ, ಆಟ, ಬೋಧನಾ ಜೊತೆಗೆ ಪ್ರಾಯೋಗಿಕ ಶಿಕ್ಷಣ ನೀಡುವುದು ಒಂದು ಉತ್ತಮವಾದ ಬೆಳವಣಿಗೆ. ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಮಾಂಟೆಸರಿ ಎಂಬ ಒಂದು ಬೋಧನಾ ವಿಧಾನವನ್ನ ನಮ್ಮ ಶಾಲೆಯಲ್ಲಿ ಅಳವಡಿಸಿಕೊಂಡು ಮಕ್ಕಳಿಗೆ ಒಂದೊಳ್ಳೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡಲು ಮುಂದಾಗಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ rainbow zone pre school principal Shala Nawaz Khan, Sira Jamia ಮಸೀದಿ ಮುತ್ವಲ್ಲಿ, ನಗರಸಭೆ ಸದಸ್ಯ ಮೊಹಮ್ಮದ್ ಜಾಫರ್, ನಗರಸಭೆ ಸದಸ್ಯ ಬುರಾನ್ ಮೊಹಮ್ಮದ್, ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ ರಾಜ್ಯ ಅಬ್ದುಲ್ಲಾ ಖಾನ್, ನಗರಸಭೆ ಸದಸ್ಯರಾದ ಅಮಾನುಲ್ಲಾ ಖಾನ್, ಫಯಾಜ್ ಖಾನ್, ನಸ್ರುಲ್ಲಾ ಖಾನ್, ಮಾಜಿ ಸದಸ್ಯ ಅಹಮದಿ, ಆರೋಗ್ಯ ರಕ್ಷಣಾ ಸಮಿತಿ ಸದಸ್ಯ ಜಯಲಕ್ಷ್ಮಿ, ಮುಖಂಡೆ ಮಂಜುಳಾ, ಸದಸ್ಯ ಕಾರ್ಯದರ್ಶಿ ಸಲ್ಲಾ ನವಾಜ್ ಖಾನ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದು ಶುಭ ಕೋರಿದರು. ಹಾಗಾದ್ರೆ ಇನ್ನೂ ತಡವೇಕೆ? ಈ ಕೂಡಲೇ ನಿಮ್ಮ ಮಕ್ಕಳನ್ನ ರೈನ್ಬೋ ಝೋನ್ ಪ್ರೀ ಸ್ಕೂಲ್ನ ಶಾಲೆಗೆ ದಾಖಲು ಮಾಡಿ. ಈಗಾಗಲೇ ದಾಖಲಾತಿ ಪ್ರಾರಂಭವಾಗಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಶಾಲೆಯು ಪ್ರಾರಂಭವಾಗಲಿದ್ದು, ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಒಂದೊಳ್ಳೆ ವೇದಿಕೆ ಸಿದ್ಧವಾಗಿದ್ದು, ನಿಮ್ಮ ಮಕ್ಕಳ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ಸಂಪರ್ಕಿಸಿ Rainbow Zone Preschool for joyful learning, powered by ಹೆಸರಾಂತ ಸಂಸ್ಥೆಯಾದ ಕ್ರೀಡೋ ಸಹಯೋಗದೊಂದಿಗೆ ವಿತ್ ಅರ್ಲಿ ಚೈಲ್ಡ್ಹುಡ್ ಸೊಲ್ಯೂಷನ್ಸ್. ಇಂದೇ ಸಂಪರ್ಕಿಸಿ ರೈನ್ಬೋ ಝೋನ್ ಪ್ರೀಸ್ಕೂಲ್. ಮೊಹಮ್ಮದ್ ಅಜರ್, ಅಧ್ಯಕ್ಷರು, ಇನ್ಸ್ಪೈರ್ ಎಜುಕೇಷನ್ ಟ್ರಸ್ಟ್, ಸಿರಾ. ನಮ್ಮ ವಿಳಾಸ: ಪ್ರಭು ಎಚ್ಪಿ ಪೆಟ್ರೋಲ್ ಬಂಕ್ ಹಿಂಭಾಗ, ದರ್ಗಾ ಸರ್ಕಲ್, ಸಿರಾ. ನಮ್ಮ ದೂರವಾಣಿ ಸಂಖ್ಯೆ double nine eight zero nine five eight zero eight six ಹಾಗೂ nine five three eight three zero nine eight three zero. ನಮ್ಮ ಇಮೇಲ್ ವಿಳಾಸ rainbow zone one two three at Gmail dot com.
ಶಿಕ್ಷಣ ಇಲಾಖೆಯಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ಇದೇನಾಗಿದೆ ಅಂದರೆ, ನಾವು ಖಾಸಗಿ ಖಾಸಗಿ ವಲಯ ಮತ್ತು ಸಾರ್ವಜನಿಕ ವಲಯ ನಮ್ಮಲ್ಲಿ ಹೆಂಗಿದೆ ಅಂತಂದರೆ, ಒಂದು ಕಡೆ ಬಡವರಿದ್ದಾರೆ, ಇನ್ನೊಂದು ಕಡೆ ಶ್ರೀಮಂತರಿದ್ದಾರೆ. ಶ್ರೀಮಂತರ ಮಕ್ಕಳು ಖಾಸಗಿ ಶಾಲೆಗಳಿಗೆ ಹೋಗೋಕ್ಕೆ ಚೈತನ್ಯ ಇದೆ, ಬಡ ಮಕ್ಕಳಿಗಿಲ್ಲ. ಬಡ ಮಕ್ಕಳಿಗಿಲ್ಲದೆ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯ ಕೊಡಬೇಕಾದದ್ದು ಕೂಡ ಎಲ್ಲೋ ಒಂದು ಕಡೆ ಒಂದಲ್ಲ ಒಂದು ರೀತಿಯಾದ ಕೊರತೆ ಇದೆ. ಟೀಚರ್ಸ್ ಕೊರತೆಗಳಿದ್ದಾವೆ, ಕಟ್ಟಡಗಳ ಕೊರತೆ ಇದೆ. ಇದೆಲ್ಲದ್ರ ಜೊತೆಗೆ ನಾನಾ ಥರ ಯಾವುದೋ ರೀತಿಯಲ್ಲಿ ಟೀ ಟೀಚಿಂಗಲ್ಲಿ ಅಪ್ ಟು ಡೇಟ್ ಆಗಿರ್ತಕ್ಕಂಥ ರೀತಿಯಲ್ಲಿ ಶಿಕ್ಷಣ ಕೊಡೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಇವೆಲ್ಲ ಲೋಪದೋಷಗಳ ಹಿನ್ನೆಲೆಯಲ್ಲೇ ಇದೆಲ್ಲ ಸೆಟ್ ಬ್ಯಾಕ್ ಆಗಿರೋದು. ಅದು ಸೆಟ್ ಬ್ಯಾಕ್ ಆದನ್ನು ಅದನ್ನು ರಿಪೇರಿ ಮಾಡ್ತಕ್ಕಂಥ ರೀತಿಯಲ್ಲಿ, ಅದನ್ನು ಪ್ಲಗ್ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಸ್ಟೆಪ್ಸ್ ತಗೋಬೇಕಾಗತ್ತೆ. ಆ ಸ್ಟೆಪ್ಸ್ ತಗೊಳಕ್ಕೆ ನಾವು ಇದು ಮಾಡ ಕಾರ್ಯಕ್ರಮವನ್ನು ರೂಪಿಸ್ಬೇಕಾಗ್ತದೆ. ರೈನ್ಬೋ ಝೋನ್ ಮಾಂಟೆಸರಿ ಸ್ಕೂಲ್ ಇವತ್ತು ಸಿರಾದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅದಕ್ಕೆ ಅದನ್ನು ಪ್ರಾರಂಭ ಮಾಡೋದಕ್ಕೆ ಎಲ್ಲ ರೀತಿಯಾದ ಸಹಕಾರ ಕೊಟ್ಟಿರ್ತಕ್ಕಂಥ ಪ್ರಭುವ್ರನ್ನ ನಾವು ಅಭಿನಂದಿಸಬೇಕಾಗ್ತದೆ. ಬಹುಶಃ ಈ ಮಾಂಟೆಸರಿ ಸ್ಕೂಲ್ ಅಂತಕ್ಕಂಥದ್ದು ಆ ಬೇಸಿಕ್ ಕಾನ್ಸೆಪ್ಟು ಇವತ್ತು ಎಲ್ಲೂ ಇಲ್ಲ. ಕಾನ್ಸೆಪ್ಟ್ ಇದ್ದರೂ ಕೂಡ ಎಲ್ಲೂ ನಡೀತಾ ಇಲ್ಲ. ಇವತ್ತು ಭಾಳ ಅರ್ಥಗರ್ಭಿತವಾಗಿರ್ತಕ್ಕಂಥ ರೀತಿಯಲ್ಲಿ ಬಡವರಿಗೆ ಸಹಾಯ ಸಿಗ್ತಕ್ಕಂಥ ಜಾಗದಲ್ಲಿ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ನನಗೆ ಉದ್ಘಾಟನೆ ಮಾಡೋದಕ್ಕೆ ನನಗೆ ಅತ್ಯಂತ ಸಂತೋಷ ಅನ್ನಿಸ್ತಾ ಇದೆ. ಎಲ್ಲೋ ಒಂದು ಕಡೆಗೆ ಈ ರೀತಿಯಾದಂಥ ಮಾಂಟೆಸರಿ ಸ್ಕೂಲ್ಗಳು ಚಿಕ್ಕ ಮಕ್ಕಳಿಗೆ ಹೆಚ್ಚು ಸ್ಕೂಲ್ಗಳು ಬರುವಂಥ ಕೆಲಸ ಆದಾಗ ಅವರಿಗೆ ಕೊಡ್ತಕ್ಕಂಥ ಶಿಕ್ಷಣದಲ್ಲಿ ಅನೇಕ ಬದಲಾವಣೆಯನ್ನು ತರೋದಕ್ಕೂ ಕೂಡ ಸಾಧ್ಯ ಆಗ್ತದೆ. ಇವತ್ತು ಮಾಂಟೆಸರಿ ಸ್ಕೂಲ್ಗಳು ಹೆಚ್ಚಿರಬೇಕಾಗ್ತದೆ. ಪಟ್ಟಣ ಪ್ರದೇಶದಲ್ಲಿ ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದು ನಾವು ನೋಡ್ತಿದ್ವಿ. ಆದರೆ ಇವತ್ತು ಹಳ್ಳಿ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು, ಸಿರಾದಲ್ಲಿ ಆಗಿರ್ತಕ್ಕಂಥದ್ದು ಭಾಳ ಸಂತೋಷ ತರ್ತಕ್ಕಂಥ ವಿಚಾರ. ಇದು ಯಶಸ್ವಿಯಾಗಿ ನಡೀಲಿ, ಚೆನ್ನಾಗಿ ನಡೀಲಿ ಮತ್ತು ಎಲ್ಲ ಮಾ ಪೋಷಕರು ಇವ ಇದನ್ನು ಈ ಅವಕಾಶವನ್ನು ಬಳಸ್ಕೊಳ್ಳುವಂಥ ರೀತಿಯಲ್ಲಿ ಬರಲಿ ಅಂತೇಳಿ ಎಲ್ಲ ಒಂದು ಕಡೆಗೆ ಶಿಕ್ಷಣದಲ್ಲಿ ಹೊಸ ಹೊಸ ಪದ್ಧತಿಯನ್ನು ಅಳವಡಿಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಅದಕ್ಕೆ ಪ್ರೋತ್ಸಾಹವನ್ನು ಎಲ್ಲರೂ ಕೂಡ ಕೊಟ್ಟರೆ ಅದು ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಇವರಿಬ್ಬರಿಗೂ ಒಂದು ವಿಶ್ ಮಾಡಿಬಿಡಿ. ಇವರೇ ಪ್ರಿನ್ಸಿಪಾಲ್ ಈಗ ಸಂಸ್ಥೆಯನ್ನು ಮುನ್ನಡೆಸೋರು ಅವರು ಯಜಮಾನರು.
ಈಗ ಹೌದಾ? ನೀವು ಏನು ಏನು ಏನು
ಇಂಜಿ ಇಂಜಿನಿಯರಿಂಗ್ ಗ್ರಾಜುಯೇಟ್ ಅವರು.
ಗ್ರಾಜುಯೇಟ್, ನಾನು ಇಂಜಿನಿಯರಿಂಗ್ ಗ್ರಾಜುಯೇಟ್.
ಹೌದಾ? ನೀವು ನಿಮಗೆ ಮನೆಯವರ ಮನೆಯವರ ಓ ಹೌದಾ?
ವೈಫ್.
ಇಂಜಿನಿಯರಿಂಗ್ ಗ್ರಾಜುಯೇಟ್ ಏನಮ್ಮ? ಎಲ್ಲಿ?
ತುಮಕೂರಲ್ಲಿ, ಶ್ರೀದೇವಿ ಕಾಲೇಜಲ್ಲಿ.
ಹೌದಾ? ಹೆಸರು?
ಶಹಲಾ.
ಹಾಂ, ಶಹಲ.
ಶಹಲಾ.
ಸೊ ನಮ್ಮ ಸಿರಾದ ಸೊಸೆ
ಶಿರಾದವಳೆ ಅವಳು, ಹುಟ್ಟಿರೋದು ಶಿರಾದಲ್ಲೇ.
ಶಹಳ
ಶಹಲಾ ನವಾಜ್ ಖಾನ್, ನವಾಜ್ ಖಾನ್
ಶಹಲಾ ನವ ಶಹಲಾ ನವಾಜ್ ಖಾನ್ ಅವರು ಇಲ್ಲಿ ಟೀಚರ್ ಆಗಿರ್ತಕ್ಕಂಥದ್ದು
ಶಹಲಾ ನವಾಜ್.
ಪ್ರಿನ್ಸಿಪಲ್.
ಮತ್ತು ಬೇಸಿಕಲಿ ಅವರು ಪ್ರಿನ್ಸಿಪಾಲ್ ಆಗಿದ್ದಾರೆ ಮತ್ತು ಬಿ ಇ ಗ್ರ್ಯಾಜುಯೇಟು ಆಗಿದ್ದಾರೆ. ಬಹುಶಃ ಅದೊಂದು ಅದೊಂದು ಒಳ್ಳೆ ಬೆಳವಣಿಗೆ. ಯಾಕೆಂದರೆ ಬಿ ಇ ಮಾಡಿರ್ತಕ್ಕಂಥವ್ರಿಗೆ ಅದನ್ನು ಇಂಥ ಶಾಲೆಗಳನ್ನು ಮುನ್ನಡೆಸಿದಂಥ ಸಂದರ್ಭದಲ್ಲಿ ಹೆಚ್ಚು ಅರ್ಥಗರ್ಭಿತವಾಗಿರ್ತದೆ ಮತ್ತು ಎಲ್ಲೋ ಒಂದು ಕಡೆಗೆ ಅರ್ಥಪೂರ್ಣವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡೋದಕ್ಕೂ ಕೂಡ ಸಾಧ್ಯ ಆಗ್ತದೆ.
ಎಲ್ಲರಿಗೂ ನಮಸ್ಕಾರ.
ದೊಡ್ಡವ್ರು ಬಂದ್ರು ಅಣ್ಣ.
ಇವತ್ತು ಆ, ಪ್ರಭು ಪೆಟ್ರೋಲ್ ಬಂಕ್ ಹಿಂಭಾಗ ರೈನ್ಬೋ ಅಂತ ಒಂದು ಪ್ರೀ ಸ್ಕೂಲ್ ಲಾಂಚ್ ಆಗಿದೆ. ನರ್ಸರಿ, ಮಾಂಟೆಸರಿ ಎಲ್ಲ ಸಣ್ಣ ಸಣ್ಣ ಹುಡುಗರಿಗೆ ಭಾಳ ಒಳ್ಳೆ ಎನ್ವಿರಾನ್ಮೆಂಟ್ ಇದೆ.
ಬಟ್
ಭಾಳ ಲೇಟೆಸ್ಟ್ ಟೆಕ್ನಾಲಜಿಯಿಂದ ಒಳ್ಳೆ ಇದರಿಂದ ಒಳ್ಳೆ ಅಡ್ವಾನ್ಸಿಂದ ಇವತ್ತು ಮಾಡ್ತಾ ಇದ್ದಾರೆ. ಉದ್ಘಾಟನೆ ಆಗ್ತಾ ಇದೆ. ಆ ಉದ್ಘಾಟನೆಗೆ ನಾವು ಸಹ ಆ, ಸದಸ್ಯರು ನಸ್ರುಲ್ಲಾ ಖಾನ್ ಅವರು, ನಾವು ಎಲ್ಲರೂ ಇಲ್ಲಿ ಅಜ್ಮತ್ ಅವರೆಲ್ಲ ಬಂದಿದ್ದೀವಿ. ಭಾಳ ಒಳ್ಳೆ ಒಂದು ವಾತಾವರಣ. ಇದೊಂದು ಬೇಕಾಗಿತ್ತು ನಮ್ಮ ಏರಿಯಾಕ್ಕೆ, ಒಂದು ಒಳ್ಳೆ ಮಾಂಟೆಸರಿ, ಒಂದು ಸಣ್ಣ ಸಣ್ಣ ಹುಡುಗರಿಗೆ ಒಂದು ಇನಿಷಿಯೇಟಿವ್ಸ್ ಏನಿದೆ ಅದು ಭಾಳ ಅಗತ್ಯವಾದದ್ದು, ಭಾಳ important. Basic is the stepping stone for further learning ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದು ಒಳ್ಳೇದಾಗಲಿ ಅಜರ್ ಅವ್ರಿಗೆ ಮತ್ತು ಅವ್ರ ಟೀಮಿಗೆ. ಮುಂದಿನ ದಿನಗಳಲ್ಲಿ ಇದು ಒಳ್ಳೆ ಡೆವಲಪ್ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಎಲ್ರಿಗೂ ನಮಸ್ಕಾರ.
ಇವತ್ತು ರೈನ್ಬೋ ಝೋನ್ ಜಾಯ್ಫುಲ್ ಲರ್ನಿಂಗ್ ಅಂತ ಒಂದು pre nursery Montessori pre nursery L K G U K G ಇದನ್ನ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇವರು. ನಾನು ಇವ್ರಿಗೆ ಒಳ್ಳೇದಾಗಲಿ ಅಂತ ಕೋರ್ತಾ, ಈ ಸ್ಕೂಲಲ್ಲಿ ಭಾಳ ಪ್ರಾಕ್ಟಿಕಲಿಗೆ ಭಾಳ ಮಹತ್ವ ಕೊಟ್ಟಿದ್ದಾರೆ. ಪ್ರಾಕ್ಟಿಕಲ್ ಲರ್ನಿಂಗ್ ಜೊತೆ ಪ್ರಾಕ್ಟಿಕಲ್ ಬಗ್ಗೆ ಭಾಳ ಒತ್ತು ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಏನು ಮಕ್ಕಳಿಗೆ ಏನು ಓದಿಸ್ತಾ ಇದ್ದಾರೆ ಅಂತ ಟೀಚರ್ ಕ್ಲೀನಾಗಿ ಅವ್ರ ಮೈಂಡಿಗೆ ಹೋಗುತ್ತೆ. ಸೊ ಇದು ಭಾಳ ಅಡ್ವಾನ್ಸ್ ಆಗಿ ಮಾಡ್ತಾ ಇದ್ದಾರೆ, ಡಿಫ್ರೆಂಟ್ ಆಗಿದೆ. ನಮ್ಮ ಶಿರಾದಲ್ಲಿ ಬ್ಯಾಂಗ್ಳೂರ್ ಥರ ವಾತಾ ವಾತಾವರಣ ಇದೆ. ಕ್ಲಾಸಸ್ಸಲ್ಲಿ ಹೋದರೆ ಬ್ಯಾಂಗ್ಳೂರ್ ಥರ ವಾತಾವರಣ ಇದೆ. ಒಳ್ಳೆ ವೆಂಟಿಲೇಷನ್ ಕೂಡ ಇದೆ. ಮಕ್ಕಳಿಗೆ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ ಇದರಲ್ಲಿ. ಇದು ಒಳ್ಳೆ ಸಕ್ಸಸ್ ಆಗಲಿ, ಚೆನ್ನಾಗಿ ನಡೀಲಿ ಅಂತ ಇವತ್ತು ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಎಲ್ರಿಗೂ ನಮಸ್ಕಾರ. ನಮ್ಮ ಆತ್ಮೀಯ ಗೆಳೆಯರಾದ ಅಜರ್ ಅವರು ರೈನ್ಬೋ ಝೋನ್ ಅಂತ ಒಂದು day care L K G U K ಜಿನ ಇವತ್ತು ನಮ್ಮ Tumakuru road Tumakuru road H P petrol bunk ಪ್ರಭಣ್ಣವ್ರು H P petrol bunk ಹಿಂಭಾಗದಲ್ಲಿ ಮಾಡಿದ್ದಾರೆ. ಏನು ಬಸ್ ಸ್ಟ್ಯಾಂಡ್ ಏರಿಯಾ ಇದೆ, ಅದರಿಂದ ಹಿಂಭಾಗಕ್ಕೆ ಇದು ಅವಶ್ಯಕತೆ ತುಂಬ ಇತ್ತು. ಆ ಕಡೆ ತುಂಬ ಇದ್ದಾವೆ ಈ ಥರ ಸ್ಕೂಲ್ಗಳು. ಬಸ್ ಸ್ಟ್ಯಾಂಡಿಂದ ಈ ಭಾಗದಲ್ಲಿ ತುಂಬ ಅವಶ್ಯಕತೆ ಇತ್ತು. ಭಾಳ ಅದ್ಧೂರಿಯಾಗಿ ಮಾಡಿದ್ದಾರೆ. ಬೆಂಗಳೂರು ಸಿಟಿ ಲೆವೆಲ್ಗೆ ಏನು ಬೇಕೋ ಆ ಥರ ಮಾಡಿದ್ದಾರೆ. ತುಂಬ ಪ್ರಾಕ್ಟಿಕಲ್ ಆಗಿ ಹಿಂದ್ಗಡೆ ಅವ್ರು ಹೇಳ್ದಂಗೆ ಸ್ವಿಮ್ಮಿಂಗ್ ಪೂಲು ಇದೆ. ಆಮೇಲೆ ಪ್ರತಿಯೊಂದು ಏನು ಬುಕ್ಸಲ್ಲಿದೆ ಅದನ್ನು ಪ್ರಾಕ್ಟಿಕಲಾಗಿ ತೋರಿಸೋಂಥ ಒಂದು ಇದು ಮಾಡಿ ತುಂಬ ಹೆಚ್ಚಿನದಾಗಿ ಸಿಟಿ ಲೆವೆಲ್ಗೆ ತುಂಬ ಮಾಡಿದ್ದಾರೆ. ಈ ಅವ್ರದ್ದು ಅಜರ್ ಅವ್ರದ್ದು ಈ ಪ್ರಯತ್ನ ತುಂಬ ಯಶಸ್ವಿ ಆಗಲಿ. ಪ್ರತಿಯೊಬ್ಬರು ಮಕ್ಕಳು ಏನು ಅಫಿಷಿಯಲ್ಸ್ ಇರ್ಬೋದು, ಏನು ಏನು ಯಾರೇ ಮಕ್ಳು ಇರ್ಬೋದು, ಇಲ್ಲಿಗೊಂದ್ಸತಿ ಬಂದು ವಿಸಿಟ್ ಮಾಡಿ ನೀವು ಕಣ್ಣಾರೆ ನೋಡಿದಾಗ ಇದು ಕಾ ಗೊತ್ತಾಗುತ್ತೆ ಏನು ಇಲ್ಲಿ ಮಾಡಿದ್ದಾರೆ, ಶ್ರಮ ಹಾಕಿದ್ದಾರೆ ಅಂತ. ನಾವೇನೇ ಹೇಳ್ಬೋದು, ಇಲ್ಲಿ ಬಂದು ನೋಡಿದಾಗ ಅವ್ರಿಗೆ ಪ್ರಾಕ್ಟಿಕಲ್ ನೋಡಿದಾಗ ಅವ್ರಿಗೆ ಅನುಭವ ಆಗುತ್ತೆ. ಎಲ್ಲರೂ ಬಂದು ಒಂದು ಒಂದ್ಸರಿ ವಿಸಿಟ್ ಹಾಕ್ರಿ. ಇಲ್ಲಿಗೆ ವಿಸಿಟ್ ಹಾಕಿ ನೋಡಿದಾಗ ಅವ್ರ ಮಕ್ಳಿಗೆ ಆಮೇಲೆ ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ಅವ್ರ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಏನು ಆಕ್ಟಿವಿಟಿ ಮಾಡ್ತಾ ಇದ್ದಾರೆ ಎಲ್ಲ ಪ್ರತಿಯೊಂದು ಅವರು ಮೊಬೈಲಲ್ಲೇ ನೋಡ್ಬೋದು. ಆ ಥರ ಆ್ಯಪ್ ಡೆವಲಪ್ಮೆಂಟ್ ಮಾಡಿ ಮಾಡಿದ್ದಾರೆ. ಒಂದು ಹೊಸ ಪ್ರಯೋಗ ಇದು. ನಮ್ಮ ಸಿರಾಕ್ಕೆ ತುಂಬ ಅವಶ್ಯಕತೆ ಇದು ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಒಂದ್ಸತಿ ಬಂದು ಎಲ್ಲ ಪೇರೆಂಟ್ಸು ಬಂದೊಂದು ವಿಸಿಟ್ ಹಾಕ್ಬಿಟ್ಟು ನೋಡಿ ನಿಮ್ಮ ಅನುಭವನ ಹಂಚ್ಕೋಬೇಕಾಗಿ ಅನ್ಕೊಂತೀನಿ. ಒಳ್ಳೇದಾಗಲಿ.
ನಮಸ್ಕಾರ. ಶಿರಾ ನಗರದ ಸಮಸ್ತ ನಾಗರಿಕರಿಗೆ ಒಂದು ಹೊಸ ಸುದ್ದಿ ಏನೆಂದರೆ, ನಾವು ಶಿರಾದಲ್ಲಿ ಇನ್ಸ್ಪೈರ್ ಎಜುಕೇಷನ್ ಟ್ರಸ್ಟ್ ಎನ್ನುವ ಒಂದು ಟ್ರಸ್ಟ್ ವತಿಯಿಂದ ಒಂದು ರೈನ್ಬೋ ಝೋನ್ ಅಂತ ಅನ್ನುವ ಒಂದು ಪ್ರೀ ಸ್ಕೂಲನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರಲ್ಲಿ ಕೆಲವು ರೆಗ್ಯುಲರ್ ಆಗಿ ಏನು ಸ್ಕೂಲ್ಸ್ ಇದೆ, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಇರ್ತಕ್ಕಂಥ ಶಿಕ್ಷಾ ಶಿಕ್ಷಣ ನೀಡ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ.